ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ಇವತ್ತು ನಾನು ನಮ್ಮ ಕನ್ನಡ ಚಿತ್ರರಂಗದ ಹಿರಿಯ ಕಲಾವಿದರಾದಂತಹ ರಾಮಕೃಷ್ಣ ಅವರ ತೋಟವನ್ನು ನೋಡೋಕ್ಕೆ ಅಂತ ಬಂದಿದ್ದೀನಿ. ನಾನು ಫೋನ್ ಮಾಡ್ಕೊಂಡಿಲ್ಲ ಅಥವಾ ಏನೂ ಕಾಂಟ್ಯಾಕ್ಟ್ ಮಾಡಿಲ್ಲ. Sirsi ಊರು ನಮ್ಮೂರಿನವರೇ ಆದಂತಹ ಮಹಾನ್ ಕಲಾವಿದರು ಇವರು. ಡಾಕ್ಟರ್ ರಾಜ್ಕುಮಾರ್ ಜೊತೆ, ಡಾಕ್ಟರ್ ವಿಷ್ಣುವರ್ಧನ್ ಅವ್ರ ಜೊತೆ, ಅಂಬರೀಷ್ ಅವ್ರ ಜೊತೆ, ಹಿರಿಯ ಮಹಾನ್ ನಿರ್ದೇಶಕರಾದಂತಹ ಪುಟ್ಟಣ್ಣ ಕಣಗಾಲ್ ಅವ್ರ ಜೊತೆ ಕೆಲಸ ಮಾಡಿದಂತಹ ರಾಮಕೃಷ್ಣ ಅವರ ತೋಟದ ಮನೆಗೆ ನಾನು ಬಂದಿದ್ದೀನಿ. ಹಾಗೆ ಇವತ್ತು ಅವರು ನನಗೆ ಸಿಗ್ತಾರೋ ಇಲ್ಲೋ ಗೊತ್ತಿಲ್ಲ, ನಾನು ಫೋನ್ ಏನೂ ಮಾಡ್ಕೊಂಡಿಲ್ಲ, ಕಾಂಟ್ಯಾಕ್ಟ್ ಮಾಡ್ದೇ ಸಡನ್ನಾಗಿ ನನಗೆ ಹೋಗಬೇಕು ಅಂತ ತುಂಬ ಆಸೆ ಇತ್ತು, ಅವರನ್ನು ಮೀಟ್ ಮಾಡಬೇಕು ಅಂತ. ನೋಡೋಣ ಅವ್ರು ಸಿಗ್ತಾರೋ ಇಲ್ಲೋ ನಂಗೆ ಗೊತ್ತಿಲ್ಲ, ಅದೃಷ್ಟ ಇದ್ದರೆ ಸಿಗ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಹೋಗೋಣ ಬನ್ನಿ. ನೋಡಿ, ರಾಮಕೃಷ್ಣ ಅವರ ತೋಟ ಇದು. ನಾವು ತೋಟ ನೋಡ್ತಾ ಹೀಗೆ ಹೋಗೋಣ. ನಮಸ್ಕಾರ.
ನಮಸ್ಕಾರ ನಮಸ್ಕಾರ. ಹಾಂ,
ಇದು ನೀವು ಸಾಕಿದ್ದೇನಾ?
ಸಾಕಿದ್ರೆ ಪಾಪ ಇಲ್ಲೇ ಇರೋದು, ಇಲ್ಲೇ ಹುಟ್ಟಿದ್ದು ಕೆಳಗಡೆ.
ಹಾಂ ಹಾಂ,
ನಾವೇನು ಇಲ್ಲಿ ಬೆಂಗಳೂರಿಂದ ಇಲ್ಲಿ ಬಂದಾಗ ಇಲ್ಲಿ ಜೊತೆಗೆ, ನಿಮ್ಮ ಜೊತೆಗೆ.
ಅದೇ
ಅದು ನಂಬಿಕೆಯ ಇನ್ನೊಂದು ಸೂಚನೆ. ಪಾಪ ನಮ್ಮ ನಂಬಿಕೆನೇ ಬರ್ತಲ್ಲ, ಪ್ರೀತಿ ತೋರ್ತದೆ.
ಅದೇ. ತುಂಬ ದಿನದಿಂದ ನಿಮ್ಮ ಒಂದೇ ಊರಾದರೂ ಕೂಡ ಮೀಟ್ ಆಗಲ್ಲ ಆಗಿತ್ತಿಲ್ಲ.
ಹಾಂ,
ಮೀಟ್ ಆಗೋವಳು ರಾಶಿ ದಿನದ್ದು ಒಂದು ಕನಸಾಗಿತ್ತು. ಹಿರಿಯ ನಟರಾದ ನೀರ್ನಳ್ಳಿ ರಾಮಕೃಷ್ಣ ಅವರ ಮನೆಗೆ ನಾನು ಬಂದಿದ್ದೀನಿ ಈಗ. ಅವರ ತೋಟದ ಮನೆಯಲ್ಲಿ ಅವರಿದ್ದಾರೆ. ಹಾಗೆ ಅದೃಷ್ಟವಶಾತ್ ಅವರು ಇವತ್ತು ನನಗೆ ಸಿಕ್ಕಿದ್ದಾರೆ. ತುಂಬ ದಿನದ ಕನಸಾಗಿತ್ತು ಇವತ್ತು ಮೀಟ್ ಮಾಡಬೇಕು ಅಂತ ತುಂಬ ಆಸೆ ಇಟ್ಕೊಂಡಿದ್ದೆ. ಇವತ್ತದು ಈಡೇರಿದೆ.
ಹ್ಞೂ,
ನೋಡೋಣ, ಅವ್ರ ಜೊತೆ ಒಂದು ಸಣ್ಣ ಮಾತುಕತೆ ಮಾಡೋಣ ಅಂದ್ಕೊಂಡಿದ್ದೀನಿ. ನಮಸ್ತೆ ಸರ್.
ನಮಸ್ಕಾರ ನಮಸ್ಕಾರ ನಮಸ್ಕಾರ. ಹೇಗಿದ್ದೀರಿ? ಆರಾಮ?
ಹಾಂ, ಚೆನ್ನಾಗಿದ್ದಿ.
ಹಾಂ, ಹ್ಞೂ,
ಇದು ಅವರ ತೋಟದ ಮನೆ.
ಹಾಂ, ಬನ್ನಿ ಬನ್ನಿ, ಒಳಗೆ ಬನ್ನಿ.
ಹಾಂ.
ನೋಡಿ, ಯಾರೋ ನಿಮ್ಮಂಥ ಒಂದು ಅಭಿಮಾನಿ ಬಿಡಿಸಿದ್ದು.
ನೋಡಿ. ಹೌದಾ? ಓಹೋ, ಯಾರು ಬಿಡಿಸಿದ್ದು?
ಅಗೋ ಹೇಳಿ, ಯಾರೋ ಒಬ್ಬರು ಹುಡುಗಿನೇ ಅವರು
ಹಾಂ ಹಾಂ, ಕೊಟ್ಟಿದ್ದ ನಿಮಗೆ?
ಬಂದು ಕೊಟ್ಟೋದ್ರು.
ಹಾಂ
ಅದೇನು ಮಾಡೋದು, ಒಂದು ಗ್ಲಾಸ್ ಹಾಕೋ ಬಂದು ಇಲ್ಲ ಹೊಡಿಸ್ಬಿಡುವ.
ಹಾಂ ಹಾಂ, ಚೆನ್ನಾಗಿದ್ದು.
ಹಾಂ, ಅವರು ಒಂಥರ ಪ್ರೀತಿಗೆ. ನಾವು ಇಲ್ಲಿ
ಹಾಂ
ಈ ತೋಟದೊಳಗೆ ಉಳ್ಕೊಳ್ಳೋಕ್ಕೋಸ್ಕರ ಒಂದು ಪುಟ್ಟ Farm House, ಆಶ್ರಮ ಅಂತ ಹೇಳಿದ್ರೆ ಹೇಳ್ಕೊಳ್ಳಿ, ಹೋಮ್ ಸ್ಟೇ ಹೇಳಾದ್ರೂ ಹೇಳ್ಕೊಳ್ಳಿ.
ಹಾಂ, Farm House ಅಂತ ಮಾಡ್ಕೊಂಡಿದ್ದೀರ. ಹಾಂ, ಓಹೋ, ಹಾಂ. ಎಷ್ಟು ವರ್ಷ ಆಯಿತು ಇಲ್ಲಿ ನೀವು?
ಇಲ್ಲೊಂದು 4-5 ವರ್ಷ ಅಷ್ಟೇ ಕಟ್ಟಿ, ಒಂದು 4-5 ವರ್ಷ.
ಹಾಂ
ಈ ಕಡೆ ಒಂದು ರೂಮು.
ಓಕೆ.
ಈ ಥರ ನಮ್ಮ ಹರಗಣಗಳು.
ಹಾಂ ಹಾಂ. ಇಲ್ಲೇ ನೀವೇ ಅಡುಗೆ ಮಾಡ್ಕೊಳ್ಳೋದಾ?
ಹಾಂ, ಸೆಲ್ಫ್ ಸರ್ವಿಸ್.
ಅದೇ ಒಳ್ಳೇದಲ್ವಾ?
ಹಾಂ, ಸೆಲ್ಫ್ ಸರ್ವಿಸ್.
ಇವ್ರು ಯಾರು?
ತಾಯಿ.
ಅಮ್ಮ ತೀರ್ ಹೋಗಿ ಎಷ್ಟು ವರ್ಷ ಆಯಿತು?
ಒಂದು 2-3 ವರ್ಷ.
ಹಾಂ, ಇಷ್ಟು ವರ್ಷ ಇದ್ರ ಹಾಗಾದ್ರೆ?
ಹಾಂ ಹಾಂ, 85, 88 ವರ್ಷ, 87 ವರ್ಷ.
ಹಾಂ ಹಾಂ, ಓಕೆ. ಗಣಪತಿ, ಮಾರಿಕಾಂಬೆ, ಹಾಗೆ ಶ್ರೀಧರ್ ಸ್ವಾಮಿಗಳ ಫೋಟೋ ಇದೆ.
ಹಾಂ, ಇದು ಸ್ವಾಮಿಗಳು ನಮ್ಮ
ಓ, ಶೀಗೆಹಳ್ಳಿ ಚನ್ನಕೇಶವ ದೇವರು ಕೂಡ ಇದೆ.
ಕುಲದೇವರು ನಮಗೆ.
ಹಾಂ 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 ಹಾಂ,
ಹಾಂ,
ಸರಿ.
ಎಲ್ಲ ಶ್ರೀರಾಮ, ಅಯೋಧ್ಯೆ ಶ್ರೀರಾಮ.
ಹ್ಞೂ ಹ್ಞೂ. ಮತ್ತು ನಿಮ್ಮ ತೋಟ ಎಲ್ಲ ತೋರಿಸಿ ಈಗ ಹಾಗಾದರೆ.
ಹಾಂ, ಬನ್ನಿ.
ಹಾಂ,
ಹಾಂ, ಇದು ಇಷ್ಟು ಸಂಸಾರ. ಹಾಂ
ಸಾಕು, ಚೆನ್ನಾಗಿದ್ದು.
ಹಾಂ,
ಬಾಳೆಕೊನೆನೂ ಅಜಕ್ಕೂ.
ಬೆಳಗೊರ ಆಗಿತ್ತು. ಒಬ್ಬ ನಮ್ಮ ತಮ್ಮ ತಂದು ಇಲ್ಲೇ ಕಟ್ಟದ, ನಾವೆಲ್ಲ ಸೇರಿ ಇಲ್ಲೇ ಕಟ್ಟಿಟ್ರೆ ಒಂದು 5-6 ದಿವಸಕ್ಕೆ ಹಣ್ಣಾಗೋದು ಅದು.
ಹಾಂ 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 ಹಾಂ
ಹಾಂ, ಬೆಂಗಳೂರು ತಗೊಂಡೋದ್ರೆ ಅಷ್ಟೆ.
ಹಾಂ. ಹೆಂಗನ್ನಿಸ್ತು ಇಲ್ಲಿ ಬೆಂಗಳೂರಿಗೆ, ಇಲ್ಲಿಗೆ ಇಷ್ಟು?
ನಾವು ಹುಟ್ಟು ಬೆಳೆದಿದ್ದಕ್ಕೆ, ಹುಟ್ಟು ಬೆಳೆದ ಊರು ಜೇನು ಪೆಟ್ಟಿಗೆ.
ಅದೇ ಜೇನು ಸಾಕ್ತೀರಾ ನೀವು?
ಹಾಂ, ಜೇನು ಸಾಕೋದು ನನಗೆ ಇಷ್ಟ. ಅದು ಅಂದರೆ ಒಂದು ಖುಷಿ. 2 ಪೆಟ್ಟಿಗೆ, 5 ಪೆಟ್ಟಿಗೆ ಇಟ್ಟಿದ್ರಲ್ಲಿ ಈಗ 2 ಇದ್ದು.
ಓಹೋ, ಅಂದರೆ ತುಪ್ಪ ಎಲ್ಲ ತೆಗಿತಿ ಹಾಗಾದ್ರೆ?
ಹಾಂ, ಇವಾಗೆಲ್ಲ ಹೆಜ್ಜೆನು ಇರೋದಕ್ಕೆಲ್ಲ ಹೆಜ್ಜೆನು ನೀರು ಕುಡಿಯೋಕೆ ಬರ್ತಾ ಇದೆ ನೋಡಿ.
ಹಾಂ,
ಬೇಸಿಗೆಯಲ್ಲಿ ಅದ್ರ ಕತೆ ನೋಡಿ ಎಷ್ಟು ತ್ರಾಸು.
ಅದೇ
ಅದಕ್ಕೆ ನೀರಿನ ಅವಶ್ಯಕತೆ ಪ್ರತಿಯೊಂದು ಪಕ್ಷಿ ಪ್ರಾಣಿಗಳಿಗೂ ಎಷ್ಟು ಅವಶ್ಯಕತೆ ನೋಡಿ.
ತುಂಬ ಇರುತ್ತೆ. ಹೌದೌದು, ಅದೇ ಹೌದು.
ಹಾಂ, ಅದು ನೋಡಿ, ನೀರು ಅಂದರೆ ಎಷ್ಟು ಮಹತ್ವ.
ಪ್ರತಿಯೊಂದು ಜೀವಿಗೂ ನೀರು ಬೇಕೇ ಬೇಕು ಹೇಳಿ ಅಲ್ದ?
ಜೀವಿಗೆ ನೀರಿನ ನೋಡಿ ಪಂಚ ಇದು ಅದು ಯಾರೋ ಪಾಪ ನಮ್ಮ ಊರವರು ಸೇರಿ ಹಾಕ್ಬಿಟ್ಟಿದ್ರು.
ಹ್ಞೂ ಹ್ಞೂ.
ಈ ಊರವರೆಲ್ಲ ಸೇರಿಸಿ, ರಾಮಕೃಷ್ಣಣ್ಣ ನೀನು ಊರಿಗೆ ಬರೋದಕ್ಕೊಂದು ನೆಪ ಬೇಕಲ್ಲ, ಹಾಂ, ನೀನು ಊರವಾಗಿದ್ದಕ್ಕೆ ಅಂತ ಹೇಳಿದ್ಮೇಲೆ ನಾವು ಇದನ್ನು ಮನ್ಸು ಮಾಡಿ
ಹಾಂ. ಹ್ಞೂ. ಹಾಂ, ಹೌದು. ಹ್ಞೂ. ಈ ಜಾಗ ತಗೊಂಡಿದ್ದ?
ಈ ಜಾಗ ತಗೊಂಡು ಜಟಕ ಅಂತ ಹೆಸರಿಟ್ಟಿದ್ದು.
ಓಹೋ. ಹಾಂ, ಅದೇ ನಾನು ಫಸ್ಟ್ ನೋಡಿದೆ.
ಹ್ಞೂ,
ಜಟ್ಕಾ ಅಂತ ಯಾಕೆ ಹೆಸರು?
ಜಟಕ ಅಂದರೆ ನಮಗೆ ಈಶ್ವರನ ಒಂದು ಗಣ ಅಂತ ನಮಗೆ ಹಿರಿಯರೆಲ್ಲ ಹೇಳಿದ್ದು, ಕ್ಷೇತ್ರಪಾಲ ಅಂತ.
ಹಾಂ ಹಾಂ. ಓಹೋ, ಅದಕ್ಕೋಸ್ಕರ ಆ ಹೆಸರಾ?
ಹಾಂ, ಕ್ಷೇತ್ರಪಾಲ ಅವ ನೋಡ್ಕೊಳ್ಳವ ಅಂತ ನಮಗೆಲ್ಲ ಹೇಳ್ತಿದ್ದಲ್ಲ ಗದ್ದೆಯಲ್ಲಿ ದೇವರು.
ಹಾಂ ಹಾಂ
ಈಗ ಈ ಜಟಕ, ಚೌಡಿ, ಭೂತ ಅಂತೆಲ್ಲ ಇತ್ತಲ್ಲ,
ಹಾಂ, ಅದೇ. ಹಾಂ, ಈ ಗಿಡ ಎಲ್ಲ ನೀವೇ ಮಾಡಿದ್ದ?
ಇದೆಲ್ಲ ತಂದಿದ್ದು ಅಲ್ಲಿ ಮಾಡಿ ನೆಟ್ಟಿದ್ದು.
ಹಾಂ,
ಹಾಂ, ಇದು ತುಂಬೆ ತುಂಬೆ.
ತುಂಬೆ ಈಶ್ವರಂಗೆ ಶ್ರೇಷ್ಠ ಅದು.
ಹಾಂ ಹಾಂ, ಬೆಳಗ್ಗೆ ಚೆನ್ನಾಗಿತ್ತು, ಈಗ
ಹಾಂ, ಹೌದು ಹೌದು.
ಇದೊಂದು ತಿಂಗಳು ಕಳೆದ್ರೆ
ಹಾಂ,
ಬಚಾವ್.
ಹೌದು. ಇಲ್ಲಿ ಬೇರೆ ಬೇರೆ ಏನೇನು ವೆರೈಟಿ ಇದ್ದು, ಏನೇನಿದ್ದು ಈ ತೋಟದಲ್ಲಿ?
ವೆರೈಟಿ ಅಂದರೆ ಮತ್ತೇನಿಲ್ಲ ಹೆಚ್ಚು ಇಲ್ಲ. ಫಸ್ಟು ಮಾವು ಹಾಕಿದೆ ನಾನು.
ಹಾಂ
ಅಲ್ಲಿ ಕೆಳಗಡೆ 1-1.5 ಎಕರೆ ಮಾವು ಹಾಕಿದೆ.
ಹಾಂ
ಆಮೇಲೆ ಅಷ್ಟೇ ಸಾಲದು, ಇನ್ನೂ ಜಾಗ ಇತ್ತಲ್ಲ.
ಹಾಂ
ಆಮೇಲೆ ಅಡಿಕೆನೇ ಹಾಕಿ ಅಂತೆಲ್ಲ ಊರವರೆಲ್ಲ ಹೇಳಿದ್ಮೇಲೆ ನಮ್ಮದು ಮೂಲ ಕಸುತ್ತಾನೆ, ಆ ಕಡೆಯಿಂದ ಅಡಿಕೆ ಹಾಕ್ಕೊಂಡು ಬಂದೆ.
ಹಾಂ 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 ಹಾಂ
ಅಡಿಕೆ ಜೊತೆಗೆ ಬಾಳೆ
ಹಾಂ
ಹಾಕೋತ ಬಂದೆ.
ಹಾಂ
ಈಗ ಆಲ್ಮೋಸ್ಟ್ ಇನ್ನೂ ಒಂದು ಅರ್ಧ ಮುಕ್ಕಾಲು ಎಕರೆ ತುಂಬಿಸೋದಿದ್ದು, ಬಾಕಿ ಎಲ್ಲ ತುಂಬಬೇಕು.
ಹಾಂ ಹಾಂ ಹಾಂ. ಓಹೋ.
ಹಾಂ.
ಜಟ್ಗ ಅನ್ನೋದು ರಾಮಕೃಷ್ಣ ಅವರ ತೋಟದ ಮನೆ. ಹಾಗೆ ಮುಂದಿನ ವಿಡಿಯೋದಲ್ಲಿ ಅವರ ತೋಟವನ್ನು ನಾವು ನೋಡೋಣ.